ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಕಿತ್ತೂರಿಗೆ ನಾವು ಗಣಪತಿ ನೋಡಕ್ ಹೊಂಟೇವಿ. ಬರ್ರಿ, ನಿಮಗೂ ತೋರಿಸ್ತೀವಿ, ಹೋಗೋಣ. ಕಿತ್ತೂರು ಸುತ್ತಮುತ್ತ ಇದೊಂದು ಮಠ ಐತಿ, ಯಾವ್ದಂತ ಗೊತ್ತಿದ್ರ ಕಾಮೆಂಟ್ ಮಾಡ್ರಿ.
ರೋಡ್ ಗಾಡಿ ಲೈಟ್ ಹಚ್ಚಿದ್ ಕಾಣ್ಲಿ. ಹಾಂ ರೀ, ಹಾಂ ರೀ, ಹಂಗೆ ಅರ್ಧ ತಗೋಬೇಕು. ಅದ್ರಾಗ ನಮ್ಮ ಗಾಡಿ ಬ್ರೇಕ್ ಲೈನರ್ ಒಂದು ಚೈ ಚೈ ಮಾಡಾಕತ್ ಬಿಟ್ಟಾವ ಮರ. ಗಣಪತಿ ತೋರ್ಸೋದು ಟೈಮಿಂಗ್ ನಾನು ಟೈಮ್ ಸೆಟ್ ಮಾಡ್ಕೊಂಡಿದ್ನಿ. ನನಗೆ ಬೇರೆ ಕೆಲಸ ಬಂತಪ್ಪ, ಅದಕ್ಕೆ ಸ್ವಲ್ಪ ಲೇಟ್ ಆತು. ಇರ್ಲಿ ಬಾ, ನೋಡೋಣ.
ಹ್ಞೂ ಹ್ಞೂ.
ಲೇಟ್ ಆಗಿದ್ದನು ಚಲೋ ಆತ ಯಾಕ ಮತ್ತೀಗ, ಯಾಕಂದ್ರ ಲೈಟಿಗೆ ಗಣಪತಿ ಡೆಕೋರೇಷನ್ ಮಾಡಿರ್ತಾರ ಲೈಟಿಂಗ್.
ಹಾಂ ಹಾಂ ಹಾಂ.
ಅದ್ರ ಸಲುವಾಗಿ ಚಂದ ಕಾಣ್ತಾವ ಈಗ ಲೈಟ್ ಬೆಳಕಿಗೆ.
ಹ್ಞೂ.
ಚಲೋ ಐತಿ.
ಬಂದ್ ಮಾಡ್ಲ್ಯಾ?
ಇದು ನೋಡ್ರಿ, ಮಜಕ್ಯಾರ ಶಿಲಿರುವಂತ ಮಹಾಗಣಪತಿ. ಇನ್ನೊಂದ ಈ ಗಣಪತಿ ವಿಶೇಷತೆ ಏನಪ್ಪಾ ಅಂದ್ರ 11 ದಿನ ಇದ್ರೂ 11 ತರ ದೋತ್ರ ಉಡಿಸ್ತಾರ. ಅಂದ್ರ ದಿನ ಒಂದೊಂದ್ ತರ ಕಲರ್ ಕಲರ್ ದೋತ್ರ ಉಡಿಸ್ತಾರ.
ತಳಗಿಡಿಲಿ. ನಮ್ಮ ಕಲ್ಗುಡಿ ಒಳಗಿಂದ ಗಣಪತಿ ನೋಡಕ್ ಹೋಗೋನು ಬರ್ರಿ. ಕಲ್ಗುಡಿ ಅಂದ್ರೆ ಕಲ್ಗುಡಿ ಒಳಗೆ ಇಟ್ಟಿರ, ಅದ್ರ ಬಾಜುಕ ಜಾಗ ಸ್ವಲ್ಪ ಐತಿ, ಅದ್ರ ಬಾಜುಕ್ ಇಟ್ಟಿರ್ತಾರೆ. ಬರ್ರಿ, ಸ್ಟಾಪ್ ಮಾಡ್ಕೊ ಬಾ. ನೋಡಪ್ಪ, ಅಟ್ ಮಸ್ತ್ ಮಾಡ್ಯಾರ ಲೈಟಿಂಗ್ ಅದು ಹಾಕ್ಯಾಸ.
ಇದ ನೋಡ್ರಿ ಕಲ್ಗುಡಿ ಹಿಂದಿರುವಂತ ಗಣಪತಿ. ಕಲ್ಗುಡಿ ಹಿಂದನ ಒಂದು ಹಾಲ್ ಟೈಪ್ ಐತಿ, ಆ ಹಾಲ್ ಒಳಗೆ ಇಟ್ಟಾರ.
ಯಾವ ದೇವ್ರ ಗುಡಿ ಇಲ್ಲಿ ಅದ?
ಬಂದ್ ಮಾಡ್ಲ್ಯಾ?
ಇರ್ಲಿ, ಉಳಿದ್ಕ ಸಂಘ ಮುಂದೆ ಹೋಗು ನೀ.
ಇಲ್ಲೇ ಇಟ್ಟಿರ್ಬೋದು ಒಳಗ. ಇಲ್ಲಿ ಒಳಗೆ ಇಟ್ಟಿರ್ಬೋದು. ವಾಟರ್.
ಇದ ನೋಡ್ರಿ ಬೆಲ್ಲದೋಣಿ ಗಣಪತಿ. ಈಗ ನಾವು ನೋಡಾಕತ್ತಿದ್ದ ಬೆಲ್ಲದೋಣಿ ಗಣಪತಿ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಬೆಲ್ಲದೋಣಿ ಗಣಪತಿ ನೋಡ್ಕೊಂಡ ಹಂಗ ಮುಂದ್ ಬಂದ್ರ ಚೆನ್ನಮ್ಮ ಕೂಟ್ ಹಿಂದ್ಗಡೆ ಸೋಮವಾರಪೇಟೆ ಓಣಿ ಗಣಪತಿ ಐತಿ.
ಎಲ್ಲಪ್ಪ, ಎಲ್ಲಪ್ಪ.
ಈಗ ನಾವು ನೋಡಾಕ್ ಬಂದಿದ್ದ ಗಣಪತಿ ಯಾವ್ದಂದ್ರ ಗೊಂಬಿಗುಡಿ ಗಣಪತಿ. ಟಿಕ್ಲಿ ವರ್ಕ್ ಅದು ಮಾಡಿದಾರ.
ಮಜ್ಗ್ಯಾರಕ್ಷಿಯಿಂದ ಗೊಂಬಿಗುಡಿ ಮಠ ಎಲ್ಲಿ ಎಷ್ಟದ ಅಷ್ಟು ಗಣಪತಿ ನೋಡಿದ್ದು. ಇನ್ನು ಮುಂದೆ ನಡಕಿ ಬಸ್ ಸ್ಟ್ಯಾಂಡಿಂದ ಸರ್ಕಲ್ ಮಠ ಎಷ್ಟು ಗಣಪತಿ ಅದಾವ ನೋಡಕ್ ಹೋಗ್ಬರ್ರಿ. ಈಗ ಒಟ್ಟು ಸೋಮವಾರಪೇಟೆ ನಾವು ನೋಡಿದ್ವಿ, ಅಲ್ಲಿಂದ ಹಿಡಿದು ಇಲ್ಲಿ ಮಟನು. ಇದು ನಡಕಿನ ಬಸ್ ಸ್ಟ್ಯಾಂಡ. ಇಲ್ಲಿ ಕರೆ ಅಂದ್ರೆ ಗಣಪತಿ ಈ ಕಡೆ ಸಹ ಇಟ್ಟಿಲ್ಲ, ಮುಂದದ ಇನ್ನ ಗಣಪತಿ. ಸ್ಟಾಪ್ ಮಾಡಿ ಇಲ್ಲಿಂದ ಬಳಗಾರ್ ಕಡಕ್ ಮಠ ಚಾಲು ಮಾಡಿ. ಅಪ್ಪಿ, ಇಲ್ಲ ಬಳಗಾರ ಓಣ್ಯಾಗ ಎಲ್ಲಾರ ಗಣಪತಿಗಳು ಇಟ್ಟಾರು. ಇಲ್ಲೇ ಮುಂದೆ ಐತಿ. ಐತ್ರಿ. ಇಲ್ಲೇ ಮುಂದ್ ಗಣಪತಿ ಐತಿ ಅಂತ ನೋಡಾಕ್ ಹೋಗ್ನ್ ಬರ್ರಿ. ಹುಡುಗರ್ನ ಕೇಳಾತವ್ ನಾವು. ಈ ಕಡೆ ಇಲ್ಲಿ ಇಟ್ಟಿದ್ ನಮಗ್ ಗೊತ್ತಿಲ್ಲ ಈ ವರ್ಷ. ಇಲ್ಲಿ ಯಾಕೆ ಟ್ರಾಫಿಕ್ ಆಗಿದಪ್ಪ? ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಬಂದ್ ಮಾಡ್ಲಿಯ?
ಅಣ್ಣ, ಇಲ್ಲಿ ಗಣಪತಿ ಎಲ್ಲಿ ಇಟ್ಟಾರು ಸರ್? ಇಲ್ಲಿ ಇಲ್ಲಿ ಈ ಓಣ್ಯಾಗ ಗಣಪತಿ ಇಟ್ಟಾರ ಅಂತಲ್ಲ.
ಯಾರ್ದ? ಈ ರೋಡ್ ಐತೆ, ರೋಡ್ ಐತಲ್ರಿ, ಇದೇ ರೋಡ್ ರೀ, ಒಳಗೆ ಹೋಗ್ರಿ.
ಅದ್ಗಿಡ ರೋಡ್ ರೀ. ಹಾ, ಇಲ್ಲಿ ಒಳಗ್ ಗುಡ್ಯಾಗ ಇರ್ಬದ್ರ ಗುಡ್ಯಾಗ ಇಟ್ಟಾರನ್ರಿ.
ಅಲ್ಲೇ.
ಬರ್ರಿಪ್ಪ, ಇಲ್ಲೇ ಇರ್ಬದ್ರ ಗುಡ್ಯಾಗ ಇಟ್ಟಾರಂತ. 7 ಗಂಟೆ ಆದ್ರೂ ಇಲ್ಲಿ ಇನ್ನೂ ಟ್ರಾಫಿಕ್ ಮುಗ್ದಿಲ್ಲ ನೋಡ್ರಪ್ಪ. ಚಪ್ಪಲಿ ಇಲ್ಲಿ ಕಲೀಲಿ ನೋಡಪ್ಪ. ನಾ ನೈಟ್ ಬರೋದು ಎದಕ್ಕೆ ಹೇಳತ್ತೀನಂದ್ರ, ನೋಡಿ ಲೈಟ್ ಗಿಟ್ ಹಾಕಿ ಸಲ ಜಾಮ್ ಜೂಮ್ ಮಾಡಿರ್ತಾರೆ, ಚಂದ ಕಾಣೋಂಗ್ ಮಾಡಿರ್ತಾರೆ, ಅದಕ್ಕೆ ಬಾ ಅಂತ ಹೇಳತ್ತೀನಿ. ಬರ್ರಿ ನೋಡಾಕ ಹೋಗೋಣ ಒಳಗಡೆ.
ಓದಿರ್ಬೇಕು.
ಇಲ್ಲಿ ಮ್ಯಾಲ ಕುಂತತ್ ನೋಡ್ರಪ್ಪ ಗಣಪತಿ, ಹೆಂಗೈತ್ ನೋಡ್ರಿ. ಹಳ್ಳಿಕಟ್ಟಿ ಅಂತ ವೀರಭದ್ರ ಗುಡಿ ಐತಿ ಒಂದ, ಅಲ್ಲಿದ್ ನಾವು ನೋಡಿದ್ದು ನೋಡ್ರಿ. ಇನ್ನು ನೆಕ್ಸ್ಟ್ ಗೆದ್ದಿಯವನಿ ಅಂತ ಕೊಂದ್ ಇಟ್ಟಾರಂತ, ಅದನ್ನೊಂದು ನೋಡಾಕ್ ಹೋಗೋಣ ಬರ್ರಿ. ನಮ್ಮ ಹುಡುಗ ಒಂದ್ ಗಾಡಿ ಒಂದ್ ಪಕ್ಕ ಹೊಡ್ಯಾಕ ಬರುದಿಲ್ಲ, ಅದ್ರಾಗ ನಾ ಗಾಡಿ ಚಾವಿ ಕೊಟ್ಟು ಗಾಡಿ ಹೊಳಸ್ಕೊಂಬ ಅನ್ನಕತ್ತೀನಿ. ಹೆಂಗ್ ಹೆಂಗ್ ಹೊಡಿತಾನ ನೋಡೋಣ ಬರ್ರಿ. ಬಾ ಹಂಗ ಹೊಳಸ್ಕೊಂಡ್ ಬಾ. ಗಾಡಿ ಹೊಳಸ್ಕೊಂಬ ದೊಡ್ಡ ಅವ್ನ ಕೈಯಾಗ ಮಾತ್ರ ನಾ ಗಾಡಿ ಹೊಡ್ಯಾಕ ಕೊಡುದಿಲ್ಲ, ನಾನು ಹೊಡಿತೇನೆ ಗಾಡಿ. ನೈಟ್ ಇದ್ದ ಟೈಮ್ ಹುಡುಗರ ಕೈಯಾಗ ಗಾಡಿ ಕೊಡೋದು ಡೇಂಜರ್.
ನಾನೇ ಹೊಡ್ಲಿಯಾ?
ನಾನು ಹೊಡಿತೇನೆ ಸರಿ ಒಮ್ಮರ.
ಆಮೇಲೆ.
ಬರ್ರಿ, ಗದ್ದೆವನಿ ಗಣಪತಿ ಬಂದೇವಿ, ನೋಡೋಣ ಅಂತ. ಗದ್ದೆವನಿ ಗಣಪತಿ ಹೆಂಗಿತ್ತಂತ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಇಲ್ಲಿ ಒಳಸಂಗನ ಕ್ರಾಸ್ ಅಂತ ಒಂದು ಗಣಪತಿ ಇಟ್ಟಾರ, ಅದು ನೋಡಕ್ ಒಂದ್ ಬರ್ರಿ ಹೆಂಗೈತೆ ಅಂತ. ಗಟ್ಟಿ ಬಿಡಿತು.
ಹಾ?
ಆಫ್ ಮಾಡ.
ಪೂಜೆ ನಡೆಯತೈತಿ.
ಒಳಸಂಗನಾರ್ ಕ್ರಾಸ್ ಇದ. ಗಣಪತಿ ಇರೋದು ಇಲ್ಲೇ. ಬರ್ರಿ, ಹಂಗ ಒಳಗ್ ನೋಡಕ್ ಹೋಗೋಣ. ಒಳಸಂಗರ ಕ್ರಾಸ್ ಗಣಪತಿಗೆ ಲೈಟ್ ಅದು ಡೆಕೋರೇಷನ್ ಭಾರಿ ಮಾಡಿದಾರ. ಮುಂದಲ್ಲಿ ಬಸವಣ್ಣ ದೇವ್ರ ಗುಡಿಯಾಗ ಇಟ್ಟಾರಂತ, ನೋಡಕ್ ಹೋಗೋಣ ಬರ್ರಿ ಹೆಂಗೈತಂತ. ಈಗ ಏನ್ ನೋಡಿದಿಲ್ಲ ಅದು ನಾವು ರೈತರ ಓಣಿ ಗಣಪತಿ. ಈಗ ನೆಕ್ಸ್ಟ್ ಚೆನ್ನಮ್ಮ ನಗರ ಅಂತ ಒಂದು ಗಣಪತಿ ಇಟ್ಟಾರಂತ, ನೋಡಕ್ ಹೋಗೋಣ ಬರ್ರಿ.
ಚೆನ್ನಮ್ಮ. ಮೇದಾರ್ ಓಣಿ ಅಂತ ಬರತ್ತ. ಹೊನಗಾಡ್ ಚೌಕ್ ಅಂದ್ರೆ ಮೇದಾರ್ ಓಣಿ ಬರೋದು.
ಹಾ. 2020 ನೋಡಕ್ ಹೋಗೋಣ.
ಇದು ನೋಡ್ರಪ್ಪ ಮೇದಾರೋಣಿ ಗಣಪತಿ. ಈಗ ನೋಡಿದ್ ನೀವ.
ಲೈಟಿಂಗ್ಸ್ ಆಡೋದು ಹೆಂಗಿದ್ದು ಒಟ್ಟು ಕಮೆಂಟ್ ಮಾಡ್ರಿ.
ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡ್ರಿ. ಈಗ ನೆಕ್ಸ್ಟ್ ಇಲ್ಲಿ ನೆಕರಣ್ಯಾಗ ಒಂದು ಗಣಪತಿ ಐತಿ, ಅದನ್ನ ನೋಡಕ್ ಹೋಗೋಣ ಬರ್ರಿ. ಅದನ್ನು ಚಂದ ಮಾಡಿದಾರ ಅಂತ ಇಲ್ಲಿ ಎಲ್ಲಾರು ಕೇಳಿದ್ವಿ ನಾವು, ಚಲೋ ಐತೆ ಅನ್ನತ್ತಾರ. ಬರ್ರಿ ಹೋಗೋಣ. ಶೇಕ್
ಕಟ್ ಮಾಡ್ಯಾ?
ನೇಕಾರ ಓಣಿ ಗಣಪತಿ ಹೆಂಗೈತಿ ಅಂತ ಕಮೆಂಟ್ ಮಾಡ್ರಿ ಎಲ್ಲರೂ.
ನೀನು ಅಭಿ, ನೀ ಇನ್ನೂ ಕಡಿಮೆ ಬಜೆಟಿನ ಬಾಡಿಗೆ ಹಿಡ್ದಿ. ನಾ ಹುನ ಅಂದ ನನಗೆ, ಯಾಕಂದ್ರೆ ನನಗೆ ಅಷ್ಟ ನಿನ್ ಮ್ಯಾಲ ನಂಬಿಕೆ ಐತೆ. ಆ ಅಲ್ಲಲ್ಲ ಅಲ್ಲ, ಆ ಹಡ್ಸಿ ಮಗ 80,000 ಹಿಡ್ದ ಅಂದ್ರು, ಏ 80,000, ಇನ್ನೊಂದು 10,000 ಜಾಸ್ತಿ ಮಾಡು ಅಂತ ಹೇಳಿ ನಾವು ಇದೇ ಹೇಳಿ ನಾವು.
ಈಗ ನೋಡತ್ತಿದ್ ಗಣಪತಿ ಯಾವಪ್ಪ ಅಂದ್ರ ಸರ್ಕಾರದ ದವಾಖಾನಿ ಓಣಿ. ಓಣ್ಯಾಗ ಇಟ್ಟಾರು, ಗುಡಿ ಒಳಗೆ ಇಟ್ಟಾರು. ಗಣಪತಿ ಮಾತ್ರ ಭಾರಿ ಐತಿ ನೋಡ್ರಿ ಎಲ್ಲಾರು.
ಲೈಟ್ಸ್ ಎಲ್ಲ ಮತ್ತು ಭಾರಿ ಹಾಕ್ಯಾರ.
ಕಿತ್ತೂರೊಳಗಿನ್ನು ಅಷ್ಟು ಗಣಪತಿ ನೋಡಿ ಬಂದು, ನಿಮ್ಮ ಹತ್ರ ಒಳಗೆ ಯಾವ್ದು ಚಂದ ಇತ್ತು, ಯಾವ್ದು ಲೈಟಿಂಗ್ ಚಲೋ ಇತ್ತು ಅಂತೇಳಿ ಕಮೆಂಟ್ ಮಾಡ್ರಿ.
ಎಲ್ಲಾರು ಲೈಕ್ ಮಾಡಿ, ಶೇರ್ ಮಾಡಿ. ಯಾವ ಲೈಟಿಂಗ್ ಒಳಗೆ ಯಾವ ಓಣಿ ಗಣಪತಿ ಇಷ್ಟ ಆಯ್ತು ಕಮೆಂಟ್ ಮಾಡಿ.